ಎಲ್ಲರಿಗೂ ನಮಸ್ಕಾರ, Rasa Swada ಚಾನಲ್ಗೆ ಸ್ವಾಗತ. ಇವತ್ತು ಕಾಯಿ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಅದೇ ಹೂರಣದಲ್ಲಿ ಸಜ್ಜಪ್ಪ ಸಹ ಮಾಡ್ಬೋದು. ಹಾಗೆ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ. ನಾನಿಲ್ಲಿ ಎರಡು ದಪ್ಪ ದಪ್ಪ ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಉಂಡೆ ಆಗೋಷ್ಟು ಬೆಲ್ಲ ಮತ್ತು ಒಂದು ಲೋಟ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಬೆಲ್ಲ ನಿಮ್ಮ ಸಿಹಿಗೆ ಎಷ್ಟು ಬೇಕು ನೋಡಿಕೊಂಡು ತೊಗೊಳ್ಳಿ. ಮೊದಲಿಗೆ ಇಲ್ಲಿ ಒಂದು ಲೋಟ ಹುರ್ಗಡ್ಲೆನ ಮತ್ತು ಅದ್ರ ಜೊತೆ ಏಲಕ್ಕಿಯನ್ನೆಲ್ಲ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಇದು ಲಾಸ್ಟಲ್ಲಿ ಹಾಕೋಕ್ಕೆ ಬೇಕಾಗುತ್ತೆ. ಒಂದು ಸತಿ ನಾನು ತೋರಿಸೋ ಮೆಥಡಲ್ಲಿ ಕಾಯಿ ಒಬ್ಬಟ್ಟು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವಾಗೂ ಇದೇ ಥರನೇ ಫಾಲೋ ಮಾಡ್ತೀರಾ. ನಂತರ ಇಲ್ಲಿ ನಾವು ಒಂದು ಸ್ವಲ್ಪ ಗಸಗಸೆ ಗಸಗಸೆನ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಚೆನ್ನಾಗಿ ಲೋ ಫ್ಲೇಮಲ್ಲೇ ಡ್ರೈ ರೋಸ್ಟ್ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಬಿಳಿ ಎಳ್ಳು ಬಿಳಿ ಎಳ್ಳನ್ನು ಸಹ ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಳೋಣ. ಇದು ಇಷ್ಟೇ ಮೆಷರ್ಮೆಂಟ್ ಅಂತ ಏನಿಲ್ಲ, ನಿಮಗೆ ಇಷ್ಟ ಆದರೆ ಜಾಸ್ತಿ ಸಹ ಹಾಕೋಬೋದು. ಆದರೆ ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಕಹಿ ಬಂದುಬಿಡುತ್ತೆ, ನೋಡ್ಕೊಂಡು ಹಾಕೋಬೇಕು. ಎಲ್ಲ ಎರಡನ್ನೂ ಡ್ರೈ ರೋಸ್ಟ್ ಮಾಡಿ ತಣ್ಣಗಾಕಿ ಇಟ್ಕೊಳ್ಳೋಣ. ನಾನಿಲ್ಲಿ ಆ ಮೂರು ಉಂಡೆ ಬೆಲ್ಲನ್ನು ಚೆನ್ನಾಗಿ ಕೆಚ್ಚಿಬಿಟ್ಟು ಈ ಥರ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಪಾಕ ಬರೋಕ್ಕೆ ತುಂಬ ಟೈಮ್ ಆಗುತ್ತೆ, ಸ್ವಲ್ಪ ನೀರೇ ಸಾಕಾಗುತ್ತೆ. ಅದು ಬೆಲ್ಲ ಕರಗಿ ಅದೇ ನೀರು ಬಿಟ್ಕೊಳ್ಳುತ್ತೆ ನೋಡಿ, ಇಷ್ಟೇ ನೀರು ಸಾಕು. ಈಗ ಅದನ್ನು ಬೆಲ್ಲ ಕರ್ಗಕ್ಕೆ ಇಟ್ಕೊಳ್ಳೋಣ. ಇನ್ನೊಂದು ಕಡೆ ಆ ಗಸಗಸೆ ಮತ್ತು ಎಳ್ಳನ್ನು ಎರಡೇ ಪೀಸ್ ಆಗೋ ಥರ ಸುಮ್ಮನೆ ಕೋರ್ಸ್ ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ ಸೈಡಲ್ಲಿ. ಅದಾದಮೇಲೆ ಮೇಯ್ನ್ ಇಂಪಾರ್ಟೆಂಟ್ ಸ್ಟೆಪ್ ಏನಪ್ಪ ಅಂದರೆ ಕಾಯಿನ ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಅದೇ ತುಂಬ ಇಂಪಾರ್ಟೆಂಟು. ಹಾಗೆ ಹಾಕೋದಕ್ಕೂ ಈ ಥರ ಗ್ರೈಂಡ್ ಮಾಡಿ ಹಾಕೋದಕ್ಕೂ ಟೇಸ್ಟ್ ತುಂಬಾ ಡಿಫ್ರೆನ್ಸ್ ಬರುತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ನೀರೆಲ್ಲ ಏನೂ ಹಾಕಬಾರ್ದು, ಹಾಗೇ ಗ್ರೈಂಡ್ ಮಾಡಿ ಕಾಯಿನೆಲ್ಲ ಒಂದು ಕಡೆ ಇಟ್ಕೋಬೇಕು. ನೋಡಿ, ಈ ಕಡೆ ಬೆಲ್ಲನೂ ಕರಗ್ತಾ ಇದೆ. ಕಸ ಏನಾರ ಇದ್ದರೆ ಇನ್ನೊಂದು ಸ್ವಲ್ಪ ಕರಗಾದ್ಮೇಲೆ ಇದನ್ನು ಸೋಸಿ ಬೇರೆ ಪಾತ್ರೆಗೆ ಪಾಕಕ್ಕೆ ಅಂತ ಇಟ್ಕೊಳ್ಳೋಣ. ನಂತರ ಇಲ್ಲಿ ಕಣಕಕ್ಕೆ ನಾವಿಲ್ಲಿ ಚಿರೋಟಿ ರವೆ ಅರ್ಧ ಮತ್ತು ಮೈದಾ ಅರ್ಧ ಬಳಸ್ತಾ ಇದ್ದೀವಿ. ಬರೀ ಮೈದಾ ಬೇಡ ಅಂತ, ನಿಮ್ಮ ಇಷ್ಟ ಅದು. ಇಲ್ಲಿ ಚಿರೋಟಿ ರವೆನ ಒಂದು ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ನೆನೆಯಕ್ಕೆ ಬಿಡಬೇಕು. ತುಂಬ ನೀರು ನೀರು ನೀರಂಗಲ್ಲ ನೋಡಿ, ಇಲ್ಲಿ ನೀರೆಲ್ಲ ಅದು ಹೀರ್ಕೊಂಡಿದೆ, ಪಾತ್ರೆಯಲ್ಲಿ ಏನೂ ನೀರಿಲ್ಲ. ಆ ಥರ ನೀರೆಲ್ಲ ಹೀರ್ಕೊಳ್ಳೋಷ್ಟು ನೆನೆಸ್ಬಿಟ್ಟು ಒಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ಬಿಡಬೇಕು. ರವೆ ಎಲ್ಲ ಚೆನ್ನಾಗಿ ಅಳ್ಕೊಳ್ಳುತ್ತೆ ಆವಾಗ. ಅದಾದಮೇಲೆ ಅದಕ್ಕೆ ಮೈದಾ ಹಸಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ರವೆ ಇರೋದ್ರಿಂದ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬರೀ ಮೈದಾದಲ್ಲೇ ಮಾಡಿ ಮಾಡಿಬಿಟ್ರೆ ತುಂಬ ಒಂಥರ ನಾರು ನಾರಂಗಾಗುತ್ತೆ. ಒಂದು ಸ್ವಲ್ಪ ಚಿರೋಟಿ ರವೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಪಾಕ ಬರೋಷ್ಟೊತ್ತಿಗೆ ನಾವು ಈ ಥರ ಕಾಯಿನ ರುಬ್ಬಿಟ್ಕೊಂಡು ಗಸಗಸೆ ಮತ್ತು ಎಳ್ಳನ್ನೆಲ್ಲ ಪುಡಿ ಮಾಡಿಕೊಂಡು ಮತ್ತು ಹುರ್ಗಡ್ಲೆ ಏಲಕ್ಕಿನೆಲ್ಲ ಫೈನ್ ಪೌಡ್ರು ಮಾಡಿ ಇಟ್ಕೊಂಡಿರಬೇಕು ಒಂದು ಕಡೆ. ಮೊದಲಿಗೆ ಈ ಥರ ನೋಡಿ ಚೆನ್ನಾಗಿ ಕುದೀತಾ ಇದೆ.
ಪಾಕನೂ ಅಷ್ಟೇ, ತುಂಬ ಗಟ್ಟಿ ಪಾಕ ಏನು ಬೇಡ, ಆವಾಗ ಎಲ್ಲ ಒತ್ತಕ್ಕಾಗಲ್ಲ, ಒಬ್ಬಟ್ಟು ಗಟ್ಟಿಯಾಗಿಬಿಡುತ್ತೆ. ಸಾಫ್ಟ್ ಬಾಲ್ ಆಗೋಷ್ಟು ಪಾಕ ಬಂದರೆ ಸಾಕು. ನೀವು ತಟ್ಟೆಯಲ್ಲಿ ಒಂದು ಪ್ಲೇಟಲ್ಲಿ ನೀರು ಇಟ್ಕೊಂಡು ಈ ಥರ ಚೆಕ್ ಮಾಡ್ಕೋತಾ ಇರಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಒಂದು ಸ್ವಲ್ಪ ನೋಡಿ, ಈ ಥರ ಕೈಯಲ್ಲಿ ಸಾಫ್ಟಾಗಿ ಅದು ಅದ್ಮಿದ್ರೆ ಸಾಫ್ಟ್ ಸಾಫ್ಟ್ ಬಾಲ್ ಥರ ಬರಬೇಕು. ಈ ಥರ ಪಾಕ ಬಂದಮೇಲೆ ನಾವೇನು ಕಾಯಿನೆಲ್ಲ ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಹಾಕ್ತಾ ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಕಾಯಲ್ಲಿರೋ ನೀರಿನ ಅಂಶ ತಿರ್ಗಾ ಬಿಡುತ್ತೆ, ಆವಾಗ ಪಾಕ ತಿರ್ಗಾ ತೆಳ್ಳಗಾಗುತ್ತೆ. ಹಂಗಾಗಿ ಚೆನ್ನಾಗಿ ಉರಿತಾ ಇರಬೇಕಾಗುತ್ತೆ. ಇದೇನೇ ಇಂಪಾರ್ಟೆಂಟ್ ಪ್ರೊಸೀಜರು ಇದು ಕಾಯಿ ಒಬ್ಬಟ್ಟಲ್ಲಿ. ನಾವೆಷ್ಟು ಚೆನ್ನಾಗಿ ಉರಿತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಬೇಗ ಆಫ್ ಮಾಡಿಬಿಟ್ರೆ ಅದೊಂಥರ ಪಿಚ ಪಿಚ ಬರೀ ಬೆಲ್ಲ ಕಾಯಿ ಕಲಿಸ್ದಂಗೆ ಇರುತ್ತೆ. ಈ ಥರ ಒಂದ್ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಅನಿಸಿದ್ರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಆ ಪ್ರೋಸೆಸ್ ಎಲ್ಲ ಆ ಟೇಸ್ಟಿಗೆ ವರ್ತಾಗಿರುತ್ತೆ. ನೋಡಿ, ಈ ಥರ ಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಏನು ಗಂಟು ಹಾಕ್ದಂಗೆ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಐದು ನಿಮಿಷ ಹಂಗೆ ತಿರುಗಿಸ್ತಾ ಇರಬೇಕಾಗುತ್ತೆ, ಯಾಕೆಂದರೆ ಬೆಲ್ಲದ ನೀರೆಲ್ಲ ಅಲ್ಲ ಕಾಯಿ ನೀರೆಲ್ಲ ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ. ಆಮೇಲೆ ನಾವಿಲ್ಲಿ ಗಸಗಸೆ ಮತ್ತು ಎಳ್ಳನ್ನು ಪುಡಿ ಮಾಡಿ ಇಟ್ಕೊಂಡಿವಲ್ಲ ಅದನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಹಾಗೇನು ಸಹ ಹಾಕೋಬೋದು, ಆದರೆ ಒತ್ತುವಾಗ ಅದೆಲ್ಲ ಉದುರೋಗುತ್ತೆ ಅನ್ನೋದಕ್ಕೋಸ್ಕರ ಸುಮ್ಮನೆ ಎರಡು ಪೀಸ್ ಆಗೋಷ್ಟು ಕೋರ್ಸ್ ಗ್ರೈಂಡ್ ಮಾಡಿ ಹಾಕೋತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೊತಾ ಇರಬೇಕಾಗುತ್ತೆ. ಒಂದು ಸ್ವಲ್ಪ ಸಿಡಿಯುತ್ತೆ ಕೈಗೆ, ಹುಷಾರಾಗಿ ನೋಡ್ಕೊಂಡು ಮಾಡ್ಕೋಬೇಕು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಕ್ಕೂ ಟೇಸ್ಟ್ ಅಷ್ಟೇ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಹದಿನೈದು ದಿವಸ ಆದ್ರೂ ಏನಾಗೋದಿಲ್ಲ, ಆಚೆನೇ ಇಡ್ಬೋದು, ಕೆಡೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಪಾತ್ರೆ ಸೈಡೆಲ್ಲ ಬಿಟ್ಕೊಂಡು ಬರಬೇಕು ಅದು ಬೆಲ್ಲದ ಇದು, ಆವಾಗ ಆಗಿದೆ ಅಂತ. ಲಾಸ್ಟಲ್ಲಿ ಹುರ್ಗಡ್ಲೆ ಪೌಡ್ರ್ ಹಾಕಿಬಿಟ್ಟು ಒಂದು ಎರಡು ನಿಮಿಷ ತಿರುಗಿಸಿದ್ರೆ ಆಗೋಯ್ತು, ರೆಡಿ ಆಗುತ್ತೆ ಪಾಕ. ಇದು ತುಂಬ ಬಿಸಿ ಬಿಸಿಯಲ್ಲಿ ಮಾಡೋದಕ್ಕಾಗೋದಿಲ್ಲ, ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ತಣ್ಣಗಾದ್ಮೇಲೆ ಒತ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತು ಈ ಥರ ಹುರಿದು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್ ಎಲ್ಲ. ಇದೇ ಸೇಮ್ ಹಿಟ್ಟಲ್ಲೇ ನಾವು ಸಜ್ಜಪ್ಪ ಸಹ ಮಾಡ್ಕೋಬೋದು, ಅದು ಹೇಗೆ ಅಂತ ಮುಂದೆ ತೋರಿಸ್ತೀನಿ. ಅದಾದಮೇಲೆ ನಾವು ಇದೇ ಸೇಮ್ ಇದೇ ಸೇಮ್ ಹಿಟ್ಟಲ್ಲೇ ನಾವು ಕರ್ಜಿಕಾಯಿ ಒಳಗೆ ಮೋದಕದೊಳಗಡೆ ಸ್ಟಫಿಂಗ್ ಸಹ ಮಾಡ್ಬೋದು. ಹಾಗಾಗಿ ಒಂದು ಸರಿ ಇದು ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವ್ದು ಬೇಕಾದರೂ ಮಾಡ್ಬೋದು. ಸಜ್ಜಪ್ಪ, ಕರ್ಜಿಕಾಯಿ, ಮೋದಕ, ಒಬ್ಬಟ್ಟು ಎಲ್ಲದಕ್ಕೂ ಇದು ಒಂದೇ ಹಿಟ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ. ಅದಾದಮೇಲೆ ನೋಡಿ ಇವಾಗ ರವೆ ಯಾವ ಥರ ಹಿಟ್ಟು ಥರ ಹೇಗೆ ಅದು ಚೆನ್ನಾಗಿ ಅಳ್ಕೊಂಡಿದೆ ಅಂತ. ಈ ಟೈಮಲ್ಲಿ ನಾವು ಮೈದಾ ಹಸಿಟ್ಟು ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಗೋಧಿ ಹಸಿಟ್ಟು ಸಹ ಹಾಕೋಬೋದು. ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಾನಿಲ್ಲೊಂದು ಎರಡು ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನಲ್ಲೂ ಅಷ್ಟೇ ಚೆನ್ನಾಗಿ ಕಲಿಸ್ಕೊಂಡು ಕಣ್ಕ ಯಾವಾಗಲೂ ಒಂದು ಟೂ ತ್ರೀ ಅವರ್ಸ್ ನೆಂದಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ತಟ್ಟೋದಕ್ಕೆಲ್ಲ.
ಇದನ್ನೆಲ್ಲ ಚೆನ್ನಾಗಿ ಕಲಸಿ ಒಂದು ಎರಡು ಮೂರು ಅವರ್ ಬಿಟ್ಬಿಡೋಣ. ಆವಾಗ ಒಬ್ಬಟ್ಟು ಅಷ್ಟರಲ್ಲಿ ಹೂರಣ ಎಲ್ಲ ತಣ್ಣಗಾಗಿರುತ್ತೆ, ಆಮೇಲೆ ಒತ್ಕೋಬೋದು. ನೋಡಿ, ಇವಾಗ ಈ ಥರ ನೀಟಾಗಿ ಕವರ್ ಮಾಡ್ಕೊತ ಬರಬೇಕು. ನಿಮ್ಗೆ ಈ ಥರ ರೌಂಡ್ ಮಾಡೋಕ್ಕೆ ಬರ್ತಾಯಿಲ್ಲ ಅಂದರೆ ಮಾಮೂಲಿ ಹೇಗೆ ತಟ್ಕೋತೀವಲ್ಲ ಅದೇ ಥರನೇ ತಟ್ಕೋಬೋದು. ಇದು ಲಟ್ಟಣಿಗೆಲಾರ ತಟ್ಕೋಬೋದು ಅಥವಾ ಕೈಯಲ್ಲಾರ ತಟ್ಕೋಬೋದು, ಇಲ್ಲ ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ ಅದ್ರ ಮೇಲಾದರೆ ತಟ್ಕೋಬೋದು. ನಾನಿಲ್ಲಿ ಒಬ್ಬಟ್ಟು ಮಾಡೋಕ್ಕೆ ಅಂತಲೇ ಪೇಪರ್ ಬರುತ್ತಲ್ಲ ಅದರಲ್ಲಿ ತಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಒಬ್ಬಟ್ಟು ಅಂತ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೀವು ನಾರ್ಮಲಾಗಿ ಬೇರೆ ಎಲ್ಲ ಕಾಯಿ ಒಬ್ಬಟ್ಟು ತಿಂದಿರ್ತೀರಲ್ಲ, ಅದಕ್ಕೂ ಈ ಥರ ಮಾಡ್ಕೊಂಡು ತಿನ್ನೋದಕ್ಕೂ ನಿಮಗೇನೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಯಾವಾಗೂ ಇದೇ ಥರ ಮಾಡ್ತೀರಾ, ನೀವೇ ಒಂದು ಸತಿ ಟ್ರೈ ಮಾಡಿ ನೋಡಿ. ಯಾವುದೇ ಸ್ವೀಟ್ ಆದ್ರೂ ಒಂದು ಸ್ವಲ್ಪ ಪ್ರೋಸೆಸ್ಸು ಮತ್ತು ಸ್ವಲ್ಪ ಸ್ಲೋ ಆಗಿ ಯಾವ್ದು ಮಾಡ್ತೀವಲ್ಲ ಅದೇ ತುಂಬ ಚೆನ್ನಾಗಿ ಬರೋದು. ಒಂದು ಸ್ವಲ್ಪ ಪೇಷನ್ಸಿಂದ ಮಾಡಬೇಕಷ್ಟೇ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಆಮೇಲೆ ಇದು ಸಜ್ಜಪ್ಪ ಮಾಡೋದಕ್ಕೆ ಗೋಧಿ ಹಸಿಟ್ಟು, ಮಾಮೂಲಿ ನಾವು ಏನು ಚಪಾತಿ ಹಿಟ್ಟಿಗೆ ಬಳಸ್ತೀವಲ್ಲ ಅದೇ ಗೋಧಿ ಹಸಿಟ್ಟು ಒಂದು ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಾಗುತ್ತೆ. ಪೂರಿಗೆಲ್ಲ ಕಲಿಸ್ಕೋತೀವಲ್ಲ ಆ ಥರ ಆ ಥರ ಕಲಿಸ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಒತ್ಕೋಬೇಕು. ಒಂದು ಸ್ವಲ್ಪ ದಪ್ಪ ಇರಬೇಕು ಅದು. ನೋಡಿ ಇಷ್ಟು ದಪ್ಪ ಇದ್ದರೆ ಚೆನ್ನಾಗಿ ಬರುತ್ತೆ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಈ ಥರ ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ ಸಜ್ಜಪ್ಪ ರೆಡಿ ಆಗಿಬಿಡುತ್ತೆ. ಒಂದೇ ಹಿಟ್ಟಲ್ಲಿ ನೋಡಿದ್ರೆ ಎಷ್ಟು ತ ಎಷ್ಟು ವೆರೈಟಿ ಮಾಡ್ಕೋಬೋದು ಅಂತ. ಎರಡೂ ಸೈಡೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಜ್ಜಪ್ಪ ರೆಡಿ ಆಗುತ್ತೆ. ಇನ್ನು ಕೆಲವರು ಮೈದಾ ತಿನ್ನಲ್ಲ ಅಂತ ಎಲ್ಲ ಹೇಳೋರು ಅದೇ ಚಪಾತಿ ಹಿಟ್ಟಲ್ಲೇ ನೀಟಾಗಿ ಚಪಾತಿ ಥರ ರೌಂಡಿಗೆ ಒತ್ಕೋಬೋದು, ಏನಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದು ಗೋಧಿ ಹಸಿಟ್ಟಿಂದು ಒಬ್ಬಟ್ಟು ಥರನೇ, ಅಷ್ಟೊಂದು ನಿಮಗೇನು ಡಿಫ್ರೆನ್ಸ್ ಆಗಲ್ಲ. ಬಟ್ ಕೆಲವರು ತುಂಬ ಹೆಲ್ತ್ ಇರೋರು ಅಥವಾ ಮೈದಾ ತಿನ್ನದೇ ಇರೋರು ಈ ಥರ ಸಹ ಮಾಡ್ಕೋಬೋದು. ನೋಡಿ ಗೋಧಿ ಹಸಿಟ್ಟಲ್ಲೇ ಮಾಡಿರೋಂಥ ಒಬ್ಬಟ್ಟು ಸಜ್ಜಪ್ಪ, ಮತ್ತು ನಾರ್ಮಲಾಗಿ ಹೇಗೆ ಮಾಡ್ತೀವಲ್ಲ ಒಬ್ಬಟ್ಟು ಅದೂ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರೂ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಇದನ್ನು ಹೂರ್ಣನೂ ಸಹ ಹಾಗೆ ತಿನ್ಬೋದು ಕೊಬ್ಬರಿ ಮಿಠಾಯಿ ಥರ, ಯಾಕೆಂದರೆ ಚೆನ್ನಾಗಿ ಹುರಿದಿರ್ತೀವಲ್ಲ ಹಾಗೆ ಸಹ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದರಲ್ಲೇ ಎಷ್ಟು ವೆರೈಟಿ ಮಾಡ್ಬೋದು. ಇದೇ ಹೂರ್ಣದಲ್ಲೇ ಕರ್ಜಿಕಾಯಿ ಮೋದಕ ಸಹನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. Thank you for watching.